ಇಡ್ಲಿ ಎಲ್ಲ ಮಾಡಿದರು. ಇದು ಉಪ್ಪಿಟ್ಟೇನೋ?
ಇಡ್ಲಿ ಅಣ್ಣ, ಸುಮ್ಮನಿರಣ.
ಉಪ್ಪಿಟ್ಟು ಥರ ಕಲ್ಸ್ಕೊಂಬಿಟ್ಟು ಹತ್ರ ಹೋಗ್ಬೇಕು. ನಮ್ಮದು ಸ್ನಾನ ಗೀನ ಎಲ್ಲ ಆಯಿತು. ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇವಾಗ ಸ್ನೇಹಿತರೆ, ನಾವು ಇವಾಗ ಹೊರಟಿದ್ದೀವಿ ಇಲ್ಲಿಂದ ಮುನ್ನಾರ್. ಸೂರ್ಯನ ಬಿಸಿಲು ಸ್ಟಾರ್ಟ್ ಆಗಿದೆ ಲೈಟಾಗೆ. ಎಲ್ಲೋ ಸ್ನೇಹಿತರೆ, ನಾವು ಇವಾಗ ಊಟ ಗೀಟ ಎಲ್ಲ ಮಾಡ್ಕೊಂಬಂದು ನಿದ್ದೆ ಮಾಡೋಣ ಅಂದ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಮ್ಮ ರವಿಕುಮಾರ್ ಇಲ್ಲಿ ಮೇಲ್ಗಡೆ ಮಲ್ಕೋತಾವನೆ.
ನಾನು ನೋಡಿಲಿ ತಂಗಾಳಿಯಲ್ಲಿ.
ಎರಡು ಬೆಡ್ಶೀಟ್ ಮಾಡ್ಕೊಂಡವನೆ. ನಂಗೆ ಇಲ್ಲೊಂದು ಐತೆ ಬೆಡ್ಶೀಟು, ಇನ್ನೊಂದು ಇಲ್ಲಿದೆ.
ಅದ್ರಲ್ಲಿ ಮ್ಯಾಜಿಕ್ ತೋರ್ಸು.
ಇನ್ನು ಫ್ರಂಟ್ ಗ್ಲಾಸ್ಗೆ ನೀಟಾಗಿ ಹಿಂಗೆ ಕವರ್ ಮಾಡ್ಕೊಂಬಿಟ್ಟಿದ್ದೀವಿ ಹಿಂಗೆ, ಯಾಕೆಂದರೆ ಹಿಮ ಹೊಡಿತದೆ ಅಂದ್ಬಿಟ್ಟು. ಮುನ್ನಾರಲ್ಲಿ ಸಿಕ್ಕಾಪಟ್ಟೆ ಚಳಿ ಚಳಿ ಇರೋದ್ರಿಂದ ಹಿಂಗೆ ಕವರ್ ಮಾಡ್ಕೊಂಬಿಟ್ಟಿದ್ದೀವಿ. ಇದ್ರಲ್ಲಿ ಒಂದು ಮ್ಯಾಜಿಕ್ ಏನಪ್ಪ ಅಂತಂದರೆ, ಇವಾಗ ತೋರಿಸ್ತೀನಿ ರೀ. ಲೈಟ್ ಆಫ್ ಆಗಬೇಕು. ನಮ್ಮ ಭಟ್ರು ಒಳ್ಳೆ ಟಿಫನ್ ಮಾಡ್ತಾರೆ. ಟಿಫನ್ನು, ಊಟ ಎಲ್ಲ ಥರನೂ ಅಡುಗೆ ಚೆನ್ನಾಗಿ ಮಾಡ್ತಾರೆ ಭಟ್ರು. ನೋಡಿ, ಲೈಟೆಲ್ಲ ಆಫ್ ಆಗೈತೆ ಇವಾಗ. ನಮ್ಮ ಫ್ರಂಟ್ ಗ್ಲಾಸಲ್ಲಿ ಏನು ಹಾಕ್ಸಿದ್ದೀವಿ, ಆ ರಿಫ್ಲೆಕ್ಟ್ರು ಇಲ್ಲಿ ಹೊಡೀತದೆ. ವೈಟದು ಬೇರೆ ಇದೆಯಲ್ಲ ಸ್ಕ್ರೀನು, ಸ್ಕ್ರೀನ್ ವೈಟ್ ಇರೋದ್ರಿಂದ ಹಿಂಗೆ ಕಾಣುತ್ತೆ ರಿಫ್ಲೆಕ್ಟ್ರು. ಇಲ್ಲಿ ಏನು ಹಾಕ್ಸಿದೀವಿ ಎಲ್ಲ ಚೇಂಜ್ ಹೊಡಿತಿದೆ. ಗ್ಲಾಸ್ ಕಾಣಿಸ್ತಾ ಇಲ್ಲ, ಇದು ಗ್ಲಾಸಲ್ಲಿ ಕಾಣಿಸ್ತಾ ಇಲ್ಲ. ಆ ಕಡೆಯಿಂದ ರಿಫ್ಲೆಕ್ಟರ್ ಏನಿದೆ ಅದು ಹಿಂಗೆ ಕಾಣಿಸ್ತಾ ಇದೆ. ಗ್ಲಾಸ್ ಇರೋದು ಈ ಕಡೆ ನೋಡಿ, ಇಲ್ಲಿ ಇರೋದು ಈ ಕಡೆ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಿನ್ನೆ ರಾತ್ರಿ ಎಲ್ಲ ಈ ಥರ ಸೆಟ್ಟಿಂಗ್ ಮಾಡಿಕೊಂಡು ಫ್ರಂಟ್ ಗ್ಲಾಸಲ್ಲಿ ಇವೆಲ್ಲ ಮಾಡಿ ಮಲ್ಕೊಂಡಾದಮೇಲೆ ಸುಮಾರಾಗಿ ನಿದ್ದೆ ಬಂತು. ಚಳಿ ಸರಿಯಾಗೈತೆ ಮುನ್ನಾರಲ್ಲಿ, ಸೂಪರ್ ಚಳಿ. ಇವಾಗ ಎದ್ದಿದ್ದೀವಿ, 7 ಗಂಟೆ ಟೈಮು. ಎದ್ದು ಹೋಗಿ ಸ್ನಾನ ಗೀನ ಮಾಡಿಕೊಂಡು, ಯಾವುದೋ ಕೇರಳ ಗಾಡೀಲಿ ಬಂದವ್ರೆ ಗೆಸ್ಟು. ಮಳೆ ತುಂಬ್ಕೊಂತೈತೆ, ಸಿಕ್ಕಾಪಟ್ಟೆ ಚಳಿ ಹೊಡಿತಿದೆ. ಸೂರ್ಯನ ಬಿಸಿಲು ಸ್ಟಾರ್ಟ್ ಆಗಿದೆ ಲೈಟಾಗೆ. ಹಾಯ್, ಹಲೋ, ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಎಲ್ಲರೂ ರೆಡಿ ಆಗಿಬಿಟ್ಟು ಬಂದರು. ಇನ್ನು ಗಾಡಿ ಹತ್ರ ಹೋಗ್ಬೇಕು. ನಮ್ಮದು ಸ್ನಾನ ಗೀನ ಎಲ್ಲ ಆಯಿತು. ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇವಾಗ ವೆಯ್ಟ್ ಮಾಡ್ತಿದ್ದೀವಿ. ಆಚೆ ಬಂದು ಟಿಫನ್ ಒಂದು ಮಾಡಬೇಕು. ಮಾಡಿಕೊಂಡು ಸೀದಾ ಕೊಚ್ಚಿನ ಹೋಗೋದು. ಕೊಚ್ಚಿನಲ್ಲಿ ಸರಿಯಾಗಿ ನಿದ್ದೆ ಬೇರೆ ಆಗಿಲ್ಲ ಸ್ನೇಹಿತರೆ. ಚಳಿಗೆ ಅರ್ಧ ನಿದ್ದೆ ಅರ್ಧ ಎದೊಳೋದಂಗೆ ಆಗ್ಬಿಟ್ಟದು. ಎಲ್ಲ ರೆಡಿ ಆಗಿದ್ದೀವಿ, ಇವಾಗ ಹೊರಡಬೇಕು ಸೀದಾ ಲಗೇಜ್ ಹಾಕೊಂಡು. ಅದಕ್ಕೆ ವೆಯ್ಟಿಂಗು. ಒಳ್ಳೆ ವೆದರ್ ಇದೆ, ಚಳಿ ಇದೆ, ಬಿಸಿ ಬಿಸಿ ನೀರು ಸ್ನಾನ ಮಾಡ್ದು ಅದೇನಂತ ಬಿಸಿ ಏನಿಲ್ಲ, ಕೋಲ್ಡೆ, ಅದನ್ನು ನೀರು ಕೋಲ್ಡೆ. ಬಟ್ ಓಕೆ, ನಮ್ಮ ರಾಣಿನ ಎಲ್ಲೆಲ್ಲಿ ಹೆಂಗೆ ಹೆಂಗೆ ತೋರಿಸಿ ಇಕ್ಕಿದೀವಿ ನೋಡಿ. ಇಲ್ಲೂ ಮೋರಿ, ಅಲ್ಲಿವರೆಗೂ ಇದೆ ಗಾಡಿ, ಅಲ್ಲಿಂದ ಹಾಕಿ ಅಲ್ಲಿ ಫ್ರಂಟಲ್ಲೂ ಮೋರಿ ಇದೆ. ಎಲ್ಲ ಕಡೆ ಕವರ್ ಮಾಡ್ಬಿಟ್ಟಿದೀವಿ. ಹಿಂದೆ ಮುಂದೆ ಎಲ್ಲ ಕಳ್ಳ ಬಂದ್ರೆ ಎತ್ಕೊಂಡು ಹೋಗ್ಬಾರ್ದು, ಆ ಥರ ಮಾಡ್ಬಿಟ್ಟಿದ್ದು. ಗಾಡಿ ಜಾಗ ಇಲ್ಲ ಹಂಗೆ. ನೋಡಿ, ಈ ಕಡೆನೂ ಮೋರಿ, ಬ್ಯಾಕ್ ವೀಲು ಮೋರಿ ಕಡೆಗೆ ಐತೆ, ಫ್ರಂಟ್ ವೀಲು ಮೋರಿ ಕಡೆಗೆ ಐತೆ. ನೀವು ನೋಡ್ಕೊಂಡು ಆರಾಮಾಗಿ ಆಚೆಗೆ ತಗೊಬೇಕು, ತಗೊಂಡು ಹೊರಡೋದು. ಅವರೊಬ್ರು ಸ್ನೇಹಿತರು ಕೇರಳ ಗಾಡಿಯವರು, ಮಣಿ ಒಂದು ಕೇಳಿದೆ, ಎಲ್ಲಿ ಸಿಗುತ್ತಣ್ಣ ಇದು ವೈಟ್ ಮಣಿ ಅಂತ. ಇಲ್ಲೆಲ್ಲೋ ತ್ರಿಶೂರಲ್ಲಿ ಸಿಗುತ್ತೆ ಅಂದರು. ಬಟ್ ನಮ್ಮ ಹುಡುಗ ಪ್ರಕಾಶ ಇದಕ್ಕೆ ಹೋಗಿದ್ನಲ್ಲ, ವೆಲಂಕಣಿ ಹೋಗಿದ್ದ, ಅಲ್ಲೇ ಸಿಗುತ್ತೆ ಅಂತ ಅಂದ್ಬಿಟ್ಟು ಯಾರೋ ಒಬ್ರು ಹೇಳಿದ್ರು ಲಾಸ್ಟ್ ಟೈಮು. ಅಲ್ಲಿ ಹುಡುಕಿದ್ದಕ್ಕೆ ಸಿಕ್ತು ಮಣಿ. ಜೀಸಸ್ದು ಬರುತ್ತೆ ಕೆಳಗಡೆ. ಸದ್ಯಕ್ಕೆ ಅದನ್ನು ಚೇಂಜ್ ಮಾಡ್ಕೊಂಡು ಹಾಕೊಬೇಕು. ಅಲ್ಲ ಸ್ನೇಹಿತರೆ, ಟಿಫನ್ ಮಾಡೋಣ ಅಂತ ಬಂದು ನಮ್ಮ ಭಟ್ರು ಬೆಳಗ್ಗೆನೆ ಪೊಂಗಲ್ಲು ಮತ್ತು ವಡೆ ಇಡ್ಲಿ ಎಲ್ಲ ಮಾಡಿದರು. ಇದೇ ಉಪ್ಪಿಟ್ಟೇನೋ?
ಇಡ್ಲಿ ಅಣ್ಣ, ಸುಮ್ಮನಿರಣ.
ಉಪ್ಪಿಟ್ಟು ಥರ ಕಲ್ಸ್ಕೊಂಡ್ಬಿಟ್ಟಿದ್ಯಲ್ಲ ಇಡ್ಲಿನ.
ಡಿಪ್ಪು.
ಇಡ್ಲಿಗೆ ಅವಮಾನ ಮಾಡ್ತಾವನೆ, ಏನು ಕಾಲ್ಸಿ ಕಿವುಚ್ ಹಾಕ್ಬಿಟ್ಟವನೆ ದೊಡ್ಡಣ್ಣ ಕಲ್ಸ್ದಂಗೆ. ಇವತ್ತು ದೋಪು, ಇವತ್ತು ತಿಂದು ಒಂದು ತೋಪು ನಂಗೆ. ಬನ್ನಿ ಸ್ನೇಹಿತರೆ, ಪೊಂಗಲ್ ತಿನ್ನೋಣ. ಜೈ ಶ್ರೀರಾಮ್. ಸ್ನೇಹಿತರೆ, ನಾವು ಇವಾಗ ಹೊರಟಿದ್ದೀವಿ ಇಲ್ಲಿಂದ, ಮುನ್ನಾರಿಂದ. ನೋಡಿ ಹೆಂಗಿದೆ ವ್ಯೂ, ಮತ್ತೆ ಇದೇ ವ್ಯೂವಲ್ಲೇ ಎಂಜಾಯ್ ಮಾಡಿಕೊಂಡು ರಿಟರ್ನ್ ಹೊರಟಿದ್ದೀವಿ ಇವಾಗ. ನಮ್ಮ ದರ್ಶನ್ ಹಾಗೂ ಭಟ್ರು ಕೋಆರ್ಡಿನೇಟಿಂದ. ಇವರೇ ನಿನ್ನೆ ಕಮೆಂಟ್ ಹಾಕಿದಲ್ಲಪ್ಪ ಯಾರೋ, ಇವರೇ ದರ್ಶನ್, ಇವರೇ ಮಾಡಿರೋದಲ್ವಾ? ಹೌದು ಅಂತ ಒಂದು ಕಮೆಂಟ್ ಹಾಕ್ಬಿಡಪ್ಪ. ನಮ್ಮ ಭಟ್ರು ಒಳ್ಳೆ ಟಿಫನ್ ಮಾಡ್ತಾರೆ, ಟಿಫನ್ನು ಊಟ ಎಲ್ಲ ಥರನೂ ಅಡುಗೆ ಚೆನ್ನಾಗಿ ಮಾಡ್ತಾರೆ ಭಟ್ರು. ನೀವೇನು ಅಷ್ಟು ಹೇಳ್ಕೊಳಂಗಿಲ್ಲ ರವಿ, ನಿಮಗೆ ಗೊತ್ತಲ್ಲ. ನಾವು ಇವಾಗ munnar ಬಿಟ್ಟು ಕೊಚ್ಚಿಗೆ ಹೋಗ್ತಾ ಇದ್ದೀವಿ. ಕೊಚ್ಚಿನ್ ರೋಡಲ್ಲಿ ಇದ್ದೀವಿ ಇವಾಗ ಸದ್ಯಕ್ಕೆ. ಮುನ್ನಾರಿಂದ ಜಸ್ಟ್ ಇವಾಗ ತಾನೇ ಹೊರಟಿದ್ದೀವಿ, 2 ಕಿಲೋಮೀಟ್ರ್ ಆಚೆ ಬಂದಿದ್ದೀವಿ ಅಷ್ಟೇ. ಸೀದಾ ಕೊಚ್ಚಿನ್ನು. ಕೊಚ್ಚಿನಲ್ಲಿ ಬೋಟಿಂಗು ಮತ್ತು ಬೇರೆ ಏನಾನ ಇದೆ ಅಲ್ಲಿ ಹೋಗ್ಬಿಟ್ಟು ಮುಗಿಸ್ಕೊಂಡು ನೆಕ್ಸ್ಟು ನಾಳೆ ಪ್ಲ್ಯಾನ್ ಏನು ಅಂತ ಮುಂದೆ ಹೇಳ್ತೀನಿ. ಓಕೆ ಸ್ನೇಹಿತರೆ, ವಾಚ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಚೆನ್ನಾಗಿದ್ದರೆ ಒಂದು ಲೈಕ್ ಕೊಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ಎಲ್ಲರೂ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ರೆ ನಾನು ವೀಡಿಯೋ ಮಧ್ಯದಲ್ಲಿ ಹೇಳ್ತೀನಿ, ಅದೊಂದೇ ನನ್ನ ಸಮಸ್ಯೆ. ಕಟ್ ಮಾಡು. ನೋಡ್ರಿ, ಇಲ್ಲೊಂದು ವ್ಯೂ ಇದೆ, ಇಲ್ಲೊಂದು ವ್ಯೂ ಇದೆ ನೋಡ್ರಿ ಹೆಂಗೆ.
ನೋಡ್ದೆ ನಾನು, ನೋಡ್ದೆ ನಾನು, ನೋಡ್ದೆ ವರ್ಮ.
ಎಂಟು ಕಣ್ಣು ಸಾಲಲ್ಲ ನೋಡಕ್ಕೆ.
ಟೀ ಪ್ಲಾಂಟೇಶನ್ ತೋರಿಸ್ರಿ.
ಟೀ ಪ್ಲಾಂಟೇಶನ್ ನೋಡ್ಕೊಳ್ರಿ. ಟೀ ಪ್ಲಾಂಟೇಶನ್ ಎದುರುಗಡೆ ಎಲ್ಲ ಕಾಣ್ತಿರೋದೇ ಟೀ ಪ್ಲಾಂಟೇಶನ್.
ನೀವು ಮುಂದೆ ನೋಡಿ, ನೀವು ನೋಡೋದು ಬೇಡ. ನೀವು ನೋಡೋದು ಬೇಡ, ನೀವು ಮುಂದೆ ನೋಡಿ.
ಭಟ್ರಿಗೆ ಮುಂದೆ ನೋಡ್ರಿ ನೀವು ಅಂತಾರೆ, ಸೈಡಲ್ಲಿ ನೋಡೋದು ಬೇಡ ಅಂತ. ಕ್ಯಾಮ್ರಾ ಮಾತ್ರ ನೋಡ್ರೆ ಸಾಕಲ್ಲ ಭಟ್ರೆ? ನಾನೇನ್ ನೋಡೋದು ಬೇಡ, ಬರೀ ಕ್ಯಾಮ್ರಾ ನೋಡ್ಕೊಂಡ್ರೆ ಓಕೆ.
ಕ್ಯಾಮ್ರಾ ಮಾತ್ರ.
ಕ್ಯಾಮ್ರಾ ಒಂದ್ ನೋಡ್ಕೊಳ್ಳಿ, ನಾನೇನ್ ನೋಡೋದು ಬೇಡ ಸದ್ಯಕ್ಕೆ.
ಈ ಭಟ್ರು ಬಂದಾಡ್ಗ ನಾನು ಲೆಕ್ಚರ್ ಅನ್ಕೊಂಡಿದ್ದೆ ಅವ್ರನ್ನ. ಇವ್ರು ಹಾಕಿರೋ ಯೂನಿಫಾರ್ಮ್ ನೋಡಿ ನಾನು ಖುಷಿಯಾಗಿದ್ದೆ ನೋಡಿ.
ಲಚ್ಚರು ಗ್ಲಾಸು ಎಲ್ಲ ಹಾಕೊಂಡಿರೋದ್ರಿಂದ ಲಚ್ಚರ್ ತರ ಕಂಡ್ಬಿಟ್ಟವ್ರ ನಮ್ ರವಿ ಕಣ್ಗೆ.
ಹಾ, ಅಣ್ಣ ಅಣ್ಣ.
ನೋಡಿ ಸ್ನೇಹಿತರೆ, ನಿನ್ನೆ ಫಾಲ್ಸ್ ತೋರ್ಸಕ್ಕಾಗಿರ್ಲಿಲ್ಲ, ಇವಾಗ ತೋರಿಸ್ತೀವಿ. ನಿಲ್ಸ್ಬೇಕಾ ಗುರು ಇಲ್ಲಿ?
ಮುಂದೆ ಹೋಯ್ತಲ್ವಾ?
ಮುಂದೆ ಒಂದೈತೆ, ಇದೊಂದೇ ಇವಾಗ ಚೆನ್ನಾಗಿ ಕಾಣೋದು ಅಂದ್ರೆ ಹಾಕ್ಲಾ ಫಾಲ್ಸು.
ಇಲ್ಲ.
ಇವಾಗ ಇಲ್ಲಿ ನಿಲ್ಸ್ಬೇಕು, ಎಲ್ಲಿ ನಿಲ್ಸೋದಪ್ಪ, ಜಾಗನೇ ಇಲ್ಲ. ಇಲ್ಲೊಂದು ಜಾಗ ಐತೆ, ಇಲ್ಲಿ ಹಾಕೋಣ ನೋಡೋಣ.
ಹೋಗ್ತೀರಾ ಫಾಲ್ಸ್ ಹತ್ರ?
ಸ್ನೇಹಿತರೆ, ಇವಾಗ ನಾವು ಮುನ್ನಾರಿಂದ ಇಳ್ಕೊಂಡು ಫಾಲ್ಸ್ ಎಲ್ಲ ಮುಗಿಸ್ಕೊಂಡು ಮುಂದಕ್ಕೆ ಬಂದು ಇಲ್ಲಿ ಯಾವುದೋ ಒಂದು ಹೊಳೆ ಇದೆ, ಹೊಳೆ ನೋಡಿ ಹಿಂಗಿದೆ. ಇದು ಬ್ರಿಡ್ಜ್ ಹೆಸರು ಬಂದು ನಾರಾಯಣ ಮಂಗಲಂ ಬ್ರಿಡ್ಜ್ ಅಂದ್ಬಿಟ್ಟು. ನಾರಾಯಣ ಮಂಗಳಂ ಬ್ರಿಡ್ಜ್, ಒಂದೇ ಗಾಡಿ ಪಾಸ್ ಆಗೋದು ಆ ಥರ ಇದೆ. ಫುಲ್ಲು ಹೆವಿ.
ಏನ್ ಬಿಸಿಲು ಹೊಡಿತೈತಪ್ಪ. ಹೆವಿ ಬಕ್ ಬಕ್ ಹೊಡಿತದೆ.
ನೋಡಿ ಹೆಂಗಿದೆ ಬ್ರಿಡ್ಜು, ಮೇಲೆ ಹತ್ತೋದು ಇಳಿಯೋದು.
ಬೋಳೆ.
ಹಾ, ಲೋಪರ್ ಮಗನೇ, ಹಿಂಗಿದೆ ವಾತಾವರಣ. ಕೆಳಗಡೆ ಇಳಿದ್ಮೇಲೆ ಮೇಲೆಲ್ಲ ನೆನ್ನೆಲ್ಲ ಸೆಕೆ ಸೆಕೆ ಅಂತಿದ್ದು, ಇವಾಗ ಚಳಿ ನಂಗೆ ಅಥವಾ ಮೇಲೆಲ್ಲ ನೆನ್ನೆ ಚಳಿ ಚಳಿ ಅಂತಿದ್ದು, ಇವಾಗ ಸೆಕೆ ಸೆಕೆ ಅನ್ಬೇಕು, ಹಂಗಾಗಿದೆ ವೆದರು. ಇಲ್ಲಿ ಟೂ ವೀಲರ್ನವರು ಜಾಗ ಕೊಡಲ್ಲ, ಅವರು ಹತ್ರ ಗಾಡಿ ನೋಡಿದ ತಕ್ಷಣ ಸ್ಪೀಡಾಗಿ ಹೋಗೋದು ಜಾಸ್ತಿ. ಗಾಡಿ ಇಲ್ಲ ಅಂದ್ರೆ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಗಾಡಿ ನೋಡಿದ್ರೆ ಅದೇನೋ ಅವ್ರಿಗೆ ಏನಾಗ್ಬಿಡ್ತದೋ ಗೊತ್ತಿಲ್ಲ, ಸುಮ್ಮನೆ ಮಧ್ಯ ರೋಡಲ್ಲಿ ಸ್ಪೀಡಾಗಿ ಹೋಗ್ತಾರೆ. ಓಕೆ ಸ್ನೇಹಿತರೆ, ನಾವು ಇನ್ನೇನು ಕೊಚ್ಚಿ ಮುಟ್ಟಬೇಕು, ಬೇಗ ಹೋಗಿ. ಇವತ್ತು ಕೊಚ್ಚಿ ಆಲ್ಟು. ಮುಂದಿನ ಕಂಟೆಂಟಲ್ಲಿ ಏನಿರುತ್ತೆ ಅನ್ನೋದು ನೋಡೋಣ. ಇವತ್ತು ನಮ್ಮ ರಾತ್ರಿಗೆ ಭಟ್ರು ಬಿರಿಯಾನಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಿರಿಯಾನಿ ಜೊತೆಗೆ ಏನೇನಿರುತ್ತೆ ಅನ್ನೋದನ್ನ ವಿಡಿಯೋ ಮಾಡೋಣ. ಎಮ್ಮ ಎಮ್ಮ ನೋಡ್ದೆ ನೀನು ಆಲ್ವಾ ಹತ್ರ ಬಂದು ರೀಚ್ ಆಗಿದ್ದೀವಿ. ಸದ್ಯಕ್ಕೆ ರಿಲ್ಯಾಕ್ಸ್ ಟೈಮ್ ಅಂದ್ಬಿಟ್ಟು ಸದ್ಯಕ್ಕೆ ನಿಲ್ಲಿಸ್ತು ಆರಾಮಾಗಿ ಕೂತ್ಕೊಂಡಿದ್ದೀವಿ.
ಭಟ್ರು ತಾಚಿ. ಏ ಇಲ್ಲ, ಎದ್ದವ್ರೆ ಎದ್ದವ್ರೆ, ಕಣ್ಣು ನೋಡಿದ್ರೆ ಕಾಣಿಸ್ತೈತೆ, ಎದ್ದವ್ರೆ ಭಟ್ರು ತಾಚಿ. ಫುಲ್ಲು ನಿದ್ದೆಲ್ಲ ಅವ್ರೆ. ರವಿ ಅಂತೂ ಒಳ್ಳೆ ನಿದ್ದೆ ಮಾಡೋಣ, ಅವನೇನು ಹೇಳಂಗಿಲ್ಲ ಕೇಳಂಗಿಲ್ಲ.
ಅಯ್ಯೋ ಬಾಧೆ ಹೊಡಿತಾವಿರಪ್ಪ ಭುಜ ಎಲ್ಲ ಸುಮ್ನೆ.
ನೋಡ್ರಿ, ಕೇರಳದಲ್ಲಿ ಒಳ್ಳೊಳ್ಳೆ ಮನೆ ಕಟ್ಟಿರ್ತಾರೆ ಹಿಂಗೆಲ್ಲ. ಇದೇನು ಆಕ್ಸಿಡೆಂಟ್ ಪ್ರೋನ್ ಏರಿಯಾ, ಗೋಸ್ಲೋ, ಅದಕ್ಕೆ ನಿಲ್ಸಬಿಟ್ಟಿದೀವಿ ಸರ್ ನಾವು.
ಪಕ್ಕದ ಮನೆ ಭಾರಿ ಚಂದ ಕಾಣ್ತದೆ.
ಪಕ್ಕದ ಮನೆ
ನಿಮ್ಮನೆ ತರ ನೋಡಿ ಬಂತು.
ಭಟ್ರು ಏನಂತವ್ರೆ, ಭಟ್ರು ಮಾತು, ಪಕ್ಕದ ಮನೆ ಭಾರಿ ಚೆನ್ನಾಗ್ ಕಾಣಿಸುತ್ತೆ, ನಮ್ಮನೆ ಏನ್ ಅಷ್ಟ್ ಚೆನ್ನಾಗ್ ಕಾಣಲ್ಲ ಅಂತ ಕೂತವ್ರು ಭಟ್ರು. ಅಯ್ಯೋ ಭಟ್ರೆ, ಏನ್ ಇವೆಲ್ಲ ಅನ್ಬೋದು ಮಾತುಗಳು.
ಇಲ್ಲ, ನೀವು ಕೇರಳದಲ್ಲಿ ಮನೆ ಚೆನ್ನಾಗಿದೆ ಅಂತ ಹೇಳಿದಾರೆ, ಅದಕ್ಕೆ ಹೇಳಿದ್ ನಾನು.
ಕೇರಳ ಮನಸ್ಸಲಾಯೋ ಚೇಟ. ಸ್ನೇಹಿತರೆ, ಇವಾಗ ನಾವು ರೀಚ್ ಆಗಿದ್ದೀವಿ. ಯಾವ್ದು ಮಾಲು?
ಲುಲು ಮಾಲ್, ಲುಲು ಮಾಲ್ ಇಡೀ ಏಷ್ಯಾಗೆ ನಮ್ಮ ದೊಡ್ಡ ಮಾಲ್ ಇದು.
ಲುಲು ಮಾಲ್. ಕೇರಳದಲ್ಲಿ ಕೊಚ್ಚಿಯಲ್ಲಿ ಲುಲು ಮಾಲ್
ಇಡೀ ಏಷ್ಯಾಗೆ ದೊಡ್ಡ ಮಾಲ್.
ಇದಾ
ಹೌದೌದು, ಏಷ್ಯಾಗೆ ದೊಡ್ಡ ಮಾಲ್ ಲುಲು ಮಾಲ್ ಇದು.
ಏಷ್ಯಾಗೆ ದೊಡ್ಡ ಮಾಲ್ ಅಂತ ಇದು ಲುಲು ಮಾಲು.
ನೋಡಿ, ಎಲ್ಲ ಇದೆ.
ಇದೆಲ್ಲ ಮಾಲೇ ಅಂತಪ್ಪ. ಕೇರಳ ಕೊಚ್ಚಿ ಏಷ್ಯಾಗೆ ದೊಡ್ಡ ಮಾಲು, ದೊಡ್ಡ ಮಾಲು, ಏಷ್ಯಾಗೆ ದೊಡ್ಡ ಮಾಲು. ಅಯ್ಯೋ ಒಳ್ಳೆ ಕರ್ಮ. ಕೊಚ್ಚಿ ಫ್ಲೇವರ್ ನೋಡಿ, ನೋಡ್ರೆ ಬೆಂಗಳೂರು ಕಂಡಂಗೆ ಐತೆ ನೋಡಿ ಸ್ನೇಹಿತರೆ. ಎಲ್ಲರೂ ಬೆಂಗಳೂರು ಇದಿದಂಗೆ ಐತೆ ಇದು, ದೊಂಬ್ಳೂರು ಬ್ರಿಡ್ಜ್ ಇದಂಗೆ. ಮೆಟ್ರೋ, ಇದೆಲ್ಲ ಮೆಟ್ರೋ ಫ್ಲೇವರ್. ಇಲ್ಲೂ ಮೆಟ್ರೋ ಇರುತ್ತೆ ಕೊಚ್ಚಿಯಲ್ಲಿ.
ಯಾವ ಸಮಯ ಎಲ್ಲ.
ಇನ್ನೇನು ಕೊಚ್ಚಿ ರೀಚ್ ಆಗಿದ್ದೀವಿ. ನಮ್ಮ ಬಸ್ಗೊಂದು ಎರಡು ಕ್ಯಾಮ್ರಾ ಫಿಟ್ ಮಾಡಿಸ್ಬೇಕು, ಮೇಲೆ ಕೆಳಗೆ ಹಿಂದೆ ಮುಂದೆ ಅನ್ಕೊಂಡು ರೆಕಾರ್ಡಿಂಗ್ ಈಸಿ ಆಗುತ್ತೆ.
ನೀನು ಬೇರೆ ಊರ ಯಶಸ್ಸು ನೋಡಿ.
ಇದು ಚರ್ಚ್ ಇರೋ ವಿಡಿಯೋ ತಗೊಂತೀನಿ ನಾನು. ಯಾಕೆ ಅಯ್ಯೋ ಅನಿಸ್ತೀಯ ಸೆಕ್ಯೂರಿಟಿ
ಅವನು ಸೇರ್ಸ್ ತೆಗಿ.
ಸಾಯಂಕಾಲ ಬರ್ತೀವಿ ಅಂತ ಹೇಳು.
ಎಲ್ಲಿಲ್ಗ ಏನಕ್ಕೆ ನೋಡ್ತಾರೆ ಬಾಗುರು ಅವ್ರ ಕೊಡಗರು. ಚರ್ಚ್. ಈ ಕೊಚ್ಚಿನಲ್ಲಿ ನಾವು ಮಾಡೋ ಸ್ಟೇಲ್ ಯಾವುದ್ರಲ್ಲೂ ಪಾರ್ಕಿಂಗ್ ಸಿಗ್ತಾ ಇಲ್ಲ. ಎಲ್ಲ ರೋಡ್ ಸೈಡ್ ಇದೆ ಹೋಟ್ಲುಗಳು. ರೋಡ್ ಸೈಡ್ ಇರೋದ್ರಿಂದ ಇಲ್ಲಿ ಪೊಲೀಸರು ನಿಲ್ಸ್ಕೊಳಕ್ ಬಿಡ್ತಾ ಇಲ್ಲ ನಮ್ಮನ್ನ. ಅದಕ್ಕೆ ಇಲ್ಲೊಂದು ಯಾವುದೋ ಒಂದು ಸುಮಾರಾಗಿರೋದೊಂದು ಜಾಗ ಹುಡುಕಿದೀನಿ, ಅಲ್ಲಿ ಹಾಕಿ ನೋಡೋಣ ಯಾರು ಏನಂತಾರೆ ಏನಂತ. ಅದು ಬಸ್ ಸ್ಟಾಪೇ, ಅಲ್ಲಿ ಹಾಕಿದ್ರೆ ಏನಂತಾರೆ ನೋಡ್ಬೇಕಲ್ಲ. ಒಂದು ಕಾರ್ ಐತೆ, ಕಾರ್ ತೆಗೆದ್ರೆ ಮುಂದಕ್ಕೆ ಗಂಟೆ ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ.
ಪೋಡ ಪೋಡ ನಾಯಂಡ ಮಗನೇ, ಮುಂದಕೊಂಡು ಹೋಗಿ ಹಾಕು ಹೋಗು. ಬಸ್ ಸ್ಟಾಪ್ ಅಂದ್ಕೊಂಡು ಎಲ್ಲ ಜನ ಹತ್ಬಿಡ್ಬೇಕು ಇವಾಗ ಒಳಗೆ ಹೋಗ್ಬಿಟ್ಟು. ಎಲ್ಲ ಬಸ್ ಸ್ಟಾಪಲ್ಲಿ ಜನ ಹಂಗೆ ನಿಂತ್ಕೊಂಡವ್ರೆ. ಕಾರ್ ತಾಗ ಸ್ವಲ್ಪ ಮುಂದಕ್ಕೆ ಹಾಕ್ಸಿದ್ರೆ ನಿಂತ್ಕೋಬೋದು, ನೋಡೋಣ. ಮುನ್ನಾರ್ ಬಂದು ಕರ್ಮ, ಇನ್ನು ಮುನ್ನಾರಲ್ಲೇ ಇದೀನಿ.
ಕೊಚ್ಚಿ.
ಕೊಚ್ಚಿಗೆ ಬಂದ್ಬಿಟ್ಟು ಗಾಡಿ ಹೆಂಗೋ ಸುಮಾರಾಗಿ ಒಂದು ಸ್ವಲ್ಪ ನಿಲ್ಸ್ಬಿಟ್ಟು ಆ ಕಡೆ ಈ ಕಡೆ ಬಂದು ಇವಾಗ ಭಕ್ಷಣಂ ಕೈಚು ಅಂದರೆ ಊಟ ಮಾಡಬೇಕು, ಅದಕ್ಕೆ ಹೋಯ್ತಾ ಇದ್ದೀವಿ. ಊಟ ಗೀಟ ಮಾಡಿಕೊಂಡು ಶಿಸ್ತಾಗಿ ಬೇಗ ಗಾಡಿ ಹತ್ರ ಓಡೋಗ್ಬಿಡ್ಬೇಕು ಅಷ್ಟೇ. ಏಕೆಂದರೆ ಅಲ್ಲಿ ಪಾರ್ಕಿಂಗ್ ಕರೆಕ್ಟಾಗಿ ಇಲ್ವಲ್ಲ.
ನನ್ ತೋರ್ಸೋಣ ಇಲ್ಲ, ನನ್ನ ಎಲ್ಲ ಕೇಳ್ತಾರೆ ನನ್ನ.
ಮೆಟ್ರೋದ ಹಳ್ಳಿ ನೋಡಿ ಹೆಂಗೈತೆ, ಬೆಂಗಳೂರಲ್ಲೂ ಹಿಂಗೆ ಐತೆ.
ಇಲ್ಲ ಅಂದ್ರೆ ಈ ತರ ಮನೆ ಪಕ್ಕದಲ್ಲಿ ಇರೋ.
ಒಂದೇ ಉಸಿರು ಓಡ್ ಬಂದು, ಒಂದೇ ಉಸಿರು ತಿಂದು, ಒಂದೇ ಉಸಿರು ನೀರು ಕುಡ್ಕೊಂಡು ಇವಾಗ ಅಲ್ಲಿ ಒಂದೇ ಉಸಿರಿಗೆ ಬಸ್ಸು ಕಾಯ್ತಾ ಇದ್ದೀವಿ. ಬಸ್ ಬಂದ ಏಟ್ಗೂ ಹೋಯ್ತಾ ಇರೋದೆ. ಬಸ್ ಹೆಸರು ಲಿಫ್ಟು. ಲಿಫ್ಟ್ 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 ಕೊಡಿ ಮೊನ್ನೆ ಕೊಟ್ನಲ್ಲ. ಓ ಏನು ರವಿ, ನಮ್ಮ ಭಟ್ರು ಇಲ್ಲೇ ಅಡುಗೆ ಮಾಡೋದು ಇವಾಗ. ಚೆನ್ನಾಗಿದೆ ಜಾಗ ಎಲ್ಲ, ಅಲ್ಲಿ ಥರ ಏನಷ್ಟು ವರ್ಸ್ಟಾಗಿಲ್ಲ, ಇಲ್ಲಿ ಸಖತ್ತಾಗೈತೆ, ನೀಟಾಗೈತೆ. ಅಡುಗೆ ಮಾಡಿ ಊಟ ಮಾಡಿಕೊಂಡು, ನಮ್ಮದು ಊಟ ಆಯಿತು. ಇನ್ನು ರಾತ್ರಿ ಊಟಕ್ಕೆ ಬರಬೇಕು, ಕಬಾಬು ಬಿರಿಯಾನಿ ತಿನ್ನೋಕ್ಕೆ. ಸಂಡೇ ಅಲ್ವಾ ಇವತ್ತು. ಏನು ಕಿತ್ಕೊಂತೀಯನೋ ಹಂಗೆ ನೋಡ್ತಿದ್ಯಾ? ನಿನಗೇನೇನೋ ನಡೀತು.
ನನಗೆ ಕೇಳ್ತೀಯ?
ಇವಾಗ ಕೊಚ್ಚಿ ಬೋಟಿಂಗ್ ಕರ್ಕೊಬಂದು ಬೋಟ್ಗೇನೋ ಒಯ್ತಾರಂತೆ ಇಲ್ಲಿಂದ. ಅದಕ್ಕೆ ಎಲ್ಲ ಹುಡುಗರು ನೋಡಿ ಆ ಬೋಟಲ್ಲಿ ಹತ್ತಾರಂಗವ್ರೆ. ಆ ಬೋಟ ಯಾವ ಬೋಟಲ್ಲಿ ಹೋದ್ರು ಬೋಟಲ್ಲಿ ಹೋಯ್ತವ್ರೆ. ಅವ್ರು ಯಾವ ಬೋಟಲ್? ಓ ಅಲ್ಲವ್ರೆ, ಅಲ್ಲಿ ಇಲ್ಲ ಅಲ್ಲಿ ಕೂತವ್ರೆ. ಆ ಬೋಟಲ್ಲಿ ಕೂತ್ಕೊಂಡು ಹೋಯ್ತಾರೆ. ಸದ್ಯಕ್ಕೆ ಬೀಚ್ ಹತ್ರ ಬಂದು ಇಲ್ಲೆಲ್ಲೋ ಇನ್ನೊಂದು ಲಾಸ್ಟ್ ಟೈಮ್ ಬಂದಾಗ ಅಲ್ಲೊಂಥರ ಮುಂದಕ್ಕೆ ಆಟ ಆಡೋ ಥರನೇ ಇತ್ತು, ಇಲ್ಲೇನು ಆಟ ಆಡೋ ಥರ ಇಲ್ಲಪ್ಪ. Beach, Kochi beach, Kochi port. ನಮ್ಮ ರವಿ ಎಲ್ಲೋ ಬಿಟ್ಟು ಕಾಣದಂತೆ ಮಾಯವಾಗೋಗವನೇ. ಎಲ್ಲೋ ಕನ್ನಡ ಹಾಡು ಓಡ್ತೈತೆ, ಮುದ್ದಾದ ಮಾಯಾವಿ ಅಂತ ಮಲಯಾಳಂನಲ್ಲಿ. ಕನ್ನಡ ಹಾಡೇ ಓಡ್ತೈತೆ ಇಲ್ಲೆಲ್ಲೋ. ಸ್ನೇಹಿತರೆ, ಕೊಚ್ಚಿ ಬೀಚ್ ಹತ್ರ ಬಂದು ಕುತ್ಕೊಂಡಿದ್ದೀವಿ ಇವಾಗ. ಪಾರ್ಕಿಂಗ್ ಆಯ್ತು. ಇವಾಗ ಬೀಚ್ ತೋರ್ಸ್ಕೊ ಬಂದೆ. ಏನಪ್ಪ ಅಂದರೆ ನಿನ್ನೆ ಎಲ್ಲ ಚಳಿ ಅಂತ ಬಾಯ್ ಬಿಡ್ಕೊಂಡು ಇವತ್ತು ಸೆಕೆ ಅಂತ ಬಾಯ್ ಬಿಡ್ಕೊಬೇಕು. ಕುತ್ಕೊಳಕ್ಕೆ ಆಯ್ತಲ್ಲ, ಸುಸ್ತು, ಸೆಕೆ, ಭಾರಿ ಹಿಂಸೆ. ಅಯ್ಯಯ್ಯಪ್ಪ.
ಸೆಕೆಯನ್ನು ಮಾಡಿ ಸಂಭ್ರಮಿಸು ಮಲಯಾಳಂ ಜೇಡ ಇವನು ನಮ್ಮ ಇವನು. ಏನ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಆರಾಮ? ದಯವಿಟ್ಟು ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಕಾಯ್ತಾ ಇರಿ, ಬರ್ತೀನಿ. ಈಗ ಸದ್ಯಕ್ಕೆ ರೂಮ್ ಹತ್ರ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ಹೊತ್ತು, ಅರ್ಧ ಗಂಟೆ ಅಲ್ಲಿ ಗಂಟೆ ರೆಸ್ಟ್ ಮಾಡ್ಕೊತೀವಿ. ನಿದ್ದೆ ಗಿದ್ದೆ ಮಾಡಿಕೊಂಡು ರೂಮ್ ಹತ್ರ ಹೋಗೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ನಾವು ಕೊಚ್ಚಿ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಅಂದ್ರೆ ಆಟ ಆಡ್ತಾರಲ್ಲ ಆ ಕಡೆ ಬೀಚ್ಗೆ, ಫೋರ್ಟ್ ಕೊಚ್ಚಿ ಬೀಚ್ ಆ ಕಡೆ ಸೈಡ್ ಹೋಗ್ತಾ ಇದ್ದೀವಿ. ಸೇಮ್ ಒಂದ್ ಲೆಕ್ಕಾಚಾರಕ್ಕೆ ನೀಟಾಗಿ ನೋಡಿದ್ರೆ ಗೋವಾ ಕಂಡಂಗೆ ಕಾಣುತ್ತೆ ಇಲ್ಲೆಲ್ಲ.
ಪಂಚೇಮು.
ಪಣಜಿ ಪಣಜಿ ಕಂಡಂಗೆ ಕಾಣುತ್ತೆ. ಗೋವಾ ಟೈಪ್ ಇದೆ, ಆದ್ರೆ ಗೋವಾ ಅಲ್ಲ. ನೋಡಿ ಹೆಂಗಿದೆ ಬ್ರಿಡ್ಜು. ಒಳಗಡೆ ಬ್ಯಾಕ್ ವಾಟರ್ ಅಲ್ಲಿ ಬ್ರಿಡ್ಜ್ ಇದೆ. ಬ್ರಿಡ್ಜ್ ದಾಟ್ಕೊಂಡು ನಾವು ಫೋರ್ಟ್ ಕೊಚ್ಚಿಗೆ ಹೋಗ್ತಾ ಇದೀವಿ.
ಸ್ಟಾರ್ಟ್ ಮಾಡಲ್ಲ ಇದನ್ನ ಡೀಸೆಲ್ ಹಾಕ್ಬೇಕು.
ನೋಡ್ರಿ, ಇನ್ನೊಂದು ಬ್ರಿಡ್ಜು, ದೊಡ್ಡ ಬ್ರಿಡ್ಜು ಮುಂದ್ಗಡೆ ಕಾಣಿಸ್ತೈತೆ. ಇನ್ನೂ ಒಂದು ಬ್ರಿಡ್ಜ್ ಮುಂದೆಗಡೆ ಇದೆ. ಬ್ರಿಡ್ಜು ಬ್ರಿಡ್ಜ್ ಈ ರೋಡಲ್ಲಿ.
ಬಿಡ್ಜುಗಳ ಮೇಲೆ ಬಿಡ್ಜು.
ಮಹಾಪ್ರಭು, ಬ್ರಿಡ್ಜ್ಗಳ ಮೇಲೆ ಬ್ರಿಡ್ಜು. ಈ ಮಹಾಲನ್ನು ಕಟ್ಟಿದವರು ಯಾರು? ತೆರೆಯಾದ ಪೋಯ.
25 ಹಾಕೋ, 21 ಹಾಕ್ಬೇಡ, 25 ಹಾಕೋ.
ಸ್ನೇಹಿತರೆ, ಕೇರಳದಲ್ಲಿ ಸೇಮ್ ಬೆಂಗಳೂರು ಟ್ರಾಫಿಕ್ ಹೆಂಗಿದೆಯೋ ಹಂಗೆ ಇದೆ. ನೋಡೋಕು ಬೆಂಗಳೂರು ಕಂಡಂಗೆ ಐತೆ ಕೊಚ್ಚಿನ. ಭಯಂಕರ ಟ್ರಾಫಿಕ್ ಇಲ್ಲೂನು. ಏನ್ ನೋಡ್ರಿ ಹೆಂಗ್ ಜಾಮ್ ಆಗಿದೆ ರೈಟ್ ಸೈಡ್ ಲೈನು ಪೂರ್ತಿ. ಪ್ರೈವೇಟ್ ಡ್ರೈವರ್ಗಳಿಗಂತೂ ಅದೇನು ಹುಚ್ಚು ಹಿಡಿದ್ಬಿಟ್ಟೈತೆ ಏನೋ ಕಾಣೆ ಅವ್ರಿಗೆ. ಆರನ್ ಮೇಲೆ ಕೈ ಇಕ್ಕಿದ್ರೆ ಆರನ್ ಇಂದ ಕೈಯೇ ತೆಗಿಯಲ್ಲ ನೋಡಿ ಈ ಥರ ಗಾಡಿಯವ್ರು ಇವರು. ಇವರೇ ಅಂತಲ್ಲ, ಇವರೆಲ್ಲರೂ ಒಂದೇ. ಇವ್ರ ಬಗ್ಗೆ ಏನು ಹೇಳ್ಬೇಕು ಬಿಡ್ಬೇಕು ಅಂತ ಏನಿಲ್ಲ, ಎಲ್ಲರೂ ಹಂಗೆ ಇರ್ಕೊಂಡು ಸಾಯ್ತಾರೆ. ಒಳ್ಳೆ ಆರನ್ನು
ಇಲ್ಲ,
ಒಳ್ಳೆ ಎಲ್ಬೋರ್ಡ್ ನನ್ನ ಮಕ್ಳು ಓಡಿಸ್ತಾರಲ್ಲ ಹಂಗೆ ಓಡಿಸ್ತಾರೆ.
ಅದೇ ಇರುತ್ತೆ.
ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಳ್ಕೊಂಡು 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 ಎಳ್ಕೊಂಡು. ಬೆಂಗಳೂರಲ್ಲಿ ಆಗ್ಬಿಟ್ರೆ ಏನು ಹೊಡೆದೇ ಬಿಟ್ರೆ ಏನೋ ಪಬ್ಲಿಕ್ ಅವ್ರು ಹಿಡ್ಕೊಂಡು ಅವ್ರನ್ನ ಆ ಥರ ಓಡಿಸ್ತಾರೆ ಗಾಡಿ.
ಯಾ ಬಾಡಿ.
ಅದ್ರಲ್ಲೂ ನಮ್ಮ ಗಾಡಿಗಳು ಕಂಡ್ರೆ ಅದೇನೋ ಅವ್ರಿಗೇನೋ ಸಿಕ್ದಂಗೆ ಆಗ್ಬಿಡ್ತದೆ. ನಮ್ಮ ಗಾಡಿ ಓವರ್ಟೇಕ್ ಕೊಟ್ಬಿಟ್ರೆ ಅವ್ರಿಗೆ ಹಾಲು ಕುಡ್ದಷ್ಟು ಸಂತೋಷ. ಒಳ್ಳೆ ನನ್ನ ಮಕ್ಳ ಕತೆ. ಇಲ್ಲೊಂದು MG road ಇದೆ ನೋಡಿ ಸ್ನೇಹಿತರೆ. MG road, Kakkanad, Kakkanad MG road, Palarivattom, Palarivattom Vattam.
ಈ ಥರ ಹೆಸರುಗಳು ಹಿಂಗೆ ಹಿಂಗಿದ್ದಾವೆ. Providence Road, Kaloor, Kakkanad. Okay ಸ್ನೇಹಿತರೆ, ಇನ್ನೇನು ನಮ್ಮದು ಹೋಟ್ಲ್ ಹತ್ತತ್ರ ಇದೆ, ಅಲ್ಲಿ ಹೋಗ್ಬಿಟ್ಟು ನೋಡೋಣ ಮುಂದಿನ ಲಾಗು.
ಮೊನ್ನೆ ಒಂದು.
ನಾವು ಬಂದು ಎಲ್ಲಿಗೆ ಬಂದು ಈ ಲೂಲು ಮಾಲಿಗೆ ಬಂದು ಕೊನೆಗೂ ಈ ಜಾಮಲ್ಲಿ ನಮ್ಮನ್ನು ತಗಳಾಕ್ಬಿಟ್ಬಿಟ್ರು. ಆದರೂ ಲೂಲು ಮಾಲಲ್ಲಿ ಬಂದು ಒದ್ಲಾಡ್ತಿದ್ದೀವಿ. ಇವನು ರವಿ ನಿದ್ದೆನೇ ಇಲ್ಲ ಬೇರೆ ನನಗಂತೂ, ಇವನಂತೂ ಹೆವಿ ನಿದ್ದೆ ಮಾಡೋನೆ.
ಯಾವುದೇ ಕಾರಣಕ್ಕೂ ಇಲ್ಲಪ್ಪ, ಈ ಸೆಕೆಂಡ್ ನಿದ್ದೆ ಬರ್ತದ ಈ ಕೊಚ್ಚಿನಿಂದ.
ಸಿಕ್ಕಾಪಟ್ಟೆ ಸೆಕೆ, ನಿದ್ದೆ ಮಾಡಿಬಿಟ್ರೆ ಇವಾಗ ಸದ್ಯಕ್ಕೆ ಸಾಕನ್ನಂಗೈತೆ. ಇವ್ರು ಲೂಲು ಮಾಲ್ಗೆ ಹೋಗೋರು ಏನಿಲ್ಲ, ಎಲ್ಲ ಸುತ್ಕೊಂಬರೋದಕ್ಕೆ 12 ಗಂಟೆ ಮಾಡ್ಬಿಡ್ತಾರೋ ಏನೋ, ಅದೇ ಭಯ ಐತೈತಿ. ಅಲ್ಲಿ ನೋಡೋ ಹೆಲಿಕಾಪ್ಟರ್ ನಿಲ್ಸೋಕ್ಕೆ ಜಾಗ ಮಾಡವ್ರೆ.
ಅದು ಹೆಲಿಪ್ಯಾಡ್.
ಹ್ಞೂ, ರೆಡ್ ಕಲರ್ ಇದೆಯಲ್ಲ ಅದೇ ಹೆಲಿಕಾಪ್ಟರ್ ನಿಂತ್ಕೊಳ್ಳೋ ಜಾಗ ಅದು. ರೆಡ್ ಕಲರ್ ಲೈಟ್ ಯಾಕೆ ಹಾಕೋರೆ ಅಂತಂದರೆ ಹೆಲಿಕಾಪ್ಟರ್ ಬಂದರೆ ಗೊತ್ತಾಗಲಿ ಅಂತ. ಸುಳ್ಳು ಸುದ್ದಿ ಓದುತ್ತಿರುವವರು ರವಿಕುಮಾರ್, ಸುಳ್ಳು ವಾರ್ತೆಗಳು. MS Ravi Gowda ಓದ್ತಿದ್ದೆಲ್ಲ ಹಂಗೆ ಇವಾಗ ಇವನು ಓದ್ತಾವನೆ.
BS4.
Hi hello. Okay ಸ್ನೇಹಿತರೆ, ಇವತ್ತೊಂದು ಡ್ಯೂಟಿ ನಮ್ಮದು ಹತ್ತತ್ರ 11:30 ಗಂಟೆ ಆಯಿತು. ಏನಕ್ಕಪ್ಪ ಅಂದರೆ ಇವ್ರದ್ದು ಸ್ವಲ್ಪ ಲೇಟ್ ಮಾಡಿದ್ರು ಹುಡುಗರುಗಳು ಬರೋದು, ಅದರಿಂದ ಲೇಟ್ ಆಯಿತು. ಇವಾಗ ಎಲ್ಲರನ್ನೂ ಡ್ರಾಪ್ ಮಾಡಿ ಪಾರ್ಕಿಂಗ್ಗೆ ಜಾಗ ಇಲ್ಲ ಅಂದ್ಬಿಟ್ಟು ಪಾರ್ಕಿಂಗ್ ಬೇರೆ ಕಡೆ ಹುಡುಕ್ಬಿಟ್ಟು ಹಾಕೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಪಾರ್ಕಿಂಗ್ ಹಾಕೊಂಡು ಮಲ್ಕೊಳೋದು, ಏನು ನಮ್ಮ ಕೆಲಸ ಇಲ್ಲ ಸದ್ಯಕ್ಕೆ. ಓಕೆ ಸ್ನೇಹಿತರೆ, ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಶುಭರಾತ್ರಿ. Good night, sweet dreams, bye.